ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Parvatvd, ನಾನು ಯಶಸ್ವಿನಿ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತವು ಪಾಕಿಸ್ತಾನದ ವಿರುದ್ಧ ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡಿದೆ. ಪರಿಣಾಮವಾಗಿ ಪಾಕಿಸ್ತಾನವು ತನ್ನ ಬುಡಕ್ಕೆ ಬೆಂಕಿ ಬಿದ್ದಂತೆ ವರ್ತಿಸಲು ಶುರು ಮಾಡಿದೆ. ಭಾರತದಲ್ಲಿರುವಂತಹ ಪಾಕಿಸ್ತಾನಿಯರನ್ನು ಹೊರಗಟ್ಟುವುದು ಹಾಗೆ ಪಾಕಿಸ್ತಾನದಲ್ಲಿರುವಂತಹ ಭಾರತೀಯರನ್ನು ವಾಪಸ್ ಕರೆಸಿಕೊಳ್ಳುವುದು, ವೀಸಾ ರದ್ದು, ಅಟಾರಿ ಗಡಿ ಬಂದ್, ಪ್ರಮುಖವಾಗಿ ಸಿಂಧೂ ನದಿಯ ನೀರು ಒಪ್ಪಂದವನ್ನು ಅಮಾನತು ಮಾಡುವುದಾಗಿ ಘೋಷಣೆ ನೀಡಿದೆ. ಇದರ ಕೆಲಸವೂ ಕೂಡ ಕಾರ್ಯರೂಪಕ್ಕೆ ತರುತ್ತಿದೆ. ಅದರಿಂದ ಉರಿದು ಬಿದ್ದಂತಹ ಮಾಜಿ ವಿದೇಶಾಂಗ ಸಚಿವನಾದಂತಹ ಬಿಲಾವಲ್ ಬುಟ್ಟೊ ಉದ್ದಟತನದಿಂದ ವರ್ತಿಸಲು ಶುರು ಮಾಡಿದ್ದಾನೆ.
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು, ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ ಎರಡನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ mobile number double eight six one three seven three two six seven.
ಹೀಗೆ ಉದ್ದಟತನದಿಂದ ಹೇಳಿಕೆ ನೀಡಿರುವಂತಹ ಪಾಕಿಸ್ತಾನದ ನಾಯಕನಾದ ಬಿಲಾವಲ್ ಬುಟ್ಟೊ ಸಿಂಧೂ ನದಿಯ ದಡದಲ್ಲಿ ನಿಂತು ಸಿಂಧೂ ನದಿ ನಮ್ಮದು, ನಮ್ಮದೇ ಆಗಿ ಉಳಿಯುತ್ತದೆ, ನಮ್ಮ ನೀರು ಈ ನದಿಯ ಮೂಲಕ ಹರಿಯುತ್ತದೆ, ಹರಿಯದಿದ್ದರೆ ನಿಮ್ಮ ರಕ್ತ ಹರಿಸುತ್ತೇವೆ ಎಂದು ಹೇಳಿಕೆ ನೀಡಿದ್ದಾನೆ.
मोदी ने और उनकी हुकूमत ने ये ऐलान किया कि अब वो ये मुआहिदा नहीं मानते। और मैं सखर में इसी सिंधु दरिया के साथ खड़े होके भारत को कहना चाहूंगा कि सिंधु हमारा है और सिंधु हमारा रहेगा। या इस दरिया से हमारा पानी बहेगा या उनका खून बहेगा।
ಹೀಗೆ ವಿಷ ಕಕ್ಕಿರುವಂತಹ ಪಾಕಿಸ್ತಾನದ ನಾಯಕನಾದಂತಹ ಬಿಲಾವಲ್ ಬುಟ್ಟೊ ಭಾರತದ ಜನಸಂಖ್ಯೆ ನಮಗಿಂತಲೂ ಹೆಚ್ಚಿರಬಹುದು, ಆದರೆ ಪಾಕಿಸ್ತಾನದ ಜನರು ಧೈರ್ಯಶಾಲಿಗಳಾಗಿದ್ದಾರೆ, ನಾವು ಗಡಿಯಲ್ಲಿಯೇ ಯುದ್ಧ ಸಾರುತ್ತೇವೆ ಎಂದು ಹೇಳಿ ಭಾರತಕ್ಕೆ ಉತ್ತರ ನೀಡುತ್ತೇವೆ ಎಂದು ಘೋಷಿಸಿದ್ದಾನೆ. ಇನ್ನಷ್ಟು ಬ್ರೇಕಿಂಗ್ ನ್ಯೂಸ್ಗಳಿಗಾಗಿ ವೀಕ್ಷಿಸಿ Parvatvd. ನಾನು ಯಶಸ್ವಿನಿ.